Hi, good evening. So ಇವತ್ತು ನಾನು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಮತ್ತು ನಾನು ನ್ಯೂಟ್ರಿಷನ್ ಫುಲ್ಫಿಲ್ ಮಾಡೋದಕ್ಕೆ ನನ್ನ ಬಾಡಿಗೆ ಯಾಕೆ ಹರ್ಬಲೈಫ್ನೇ ಚೂಸ್ ಮಾಡಿದೆ ಅನ್ನೋದನ್ನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನೀವು ಶುರು ಮಾಡಬೇಕು ಅಂತಲ್ಲ, ಬಟ್ ನನಗೆ ಯಾಕೆ ಇದು ಬೆನಿಫಿಟ್ಸ್ ಆಯಿತು, ನನಗೇನು ಹೆಲ್ಪ್ ಆಯಿತು ಅಂತ ಹೇಳಿ ಇವತ್ತು ಚಿಕ್ಕದಾಗಿ ಹೇಳ್ಕೊಂಡು ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಇಷ್ಟ ಆಯಿತು ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಾಕಷ್ಟು ವೀಡಿಯೋಸ್ಗಳು ಇದಕ್ಕೆ ಸಂಬಂಧಪಟ್ಟಂಗೆ ಮಾಡಿದ್ದೀನಿ. ಸೊ ವಿಡಿಯೋ ಫೋಲ್ಡ್ರಲ್ಲಿ ಇರುತ್ತೆ, ಲೈಬ್ರರಿ ಇರುತ್ತೆ, ಹೋಗಿ ಚೆಕ್ ಇನ್ ಮಾಡಿ. ನಾನು ಡೇ 1 ನ್ಯೂಟ್ರಿಷನ್ ಕ್ಲಬ್ಗೆ ಬಂದಾಗ ಈ ಥರ ವೇಯಿಂಗ್ ಸ್ಕೇಲ್ನಲ್ಲಿ ನಂದು ಬಾಡಿ ಫ್ಯಾಟ್ ಅನಾಲಿಸಿಸ್ನ ಮಾಡಿದ್ರು. ನನಗೆ ನನ್ನ ವೆಯ್ಟ್ ನನಗೆ ಗೊತ್ತಿತ್ತು ಎಷ್ಟಿದ್ದೀನಿ ಅಂತ, 90+ ಅಂತ ಖಂಡಿತ ಇರ್ತೀನಿ ಅಂತ ಗೊತ್ತಿತ್ತು. ಆದರೆ ನನ್ನ ಬಾಡಿನಲ್ಲಿ ಎಷ್ಟು ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಎಲ್ಲೆಲ್ಲಿ ಶೇಖರಣೆ ಆಗಿದೆ ಅಂತೇಳಿ ಖಂಡಿತ ಗೊತ್ತಿರಲಿಲ್ಲ. ಆವಾಗ ಈ ಥರ ಒಂದು ಸ್ಲಿಪ್ನಲ್ಲಿ ಇದಿರಲಿಲ್ಲ, ಬಟ್ ಬೇರೆ ಏನಾಯಿತು, ಈ ಥರ ಒಂದು ಸ್ಲಿಪ್ನಲ್ಲಿ ನಂದು ಹೈಟ್, ಡೇಟ್, ವೆಯ್ಟ್ ಈ ಮೂರು ನಂಗೆ ಅದು ಗೊತ್ತಿತ್ತು. ಬಟ್ ಈ ವಿಸರಲ್ ಫ್ಯಾಟ್, ಹೊಟ್ಟೆ ಭಾಗದ fat, TSF fat, BMI, BMR, BH, muscle mass ಏನೂ ಗೊತ್ತಿರಲಿಲ್ಲ. ಮತ್ತು ಇದಂತೂ ನನಗೆ ಗೊತ್ತೇ ಆಗಲಿಲ್ಲ. ಇದೆಲ್ಲ ಸ್ವಲ್ಪ ತಿಳ್ಕೊಂಡೆ. ಈ ತಿಳ್ಕೊಂಡು ಈ ಜಾಗದಲ್ಲಿ ನ್ಯೂಟ್ರಿಷನ್ ಕ್ಲಬ್ನಲ್ಲಿ ನನಗೆ ಸ್ಯಾಂಪಲ್ ಆಗಿ ಶೇಕ್ನ ಕೊಟ್ಟರು. ಸೊ ಅವಾಗ ನಾನು ಹೆಚ್ಚು ಕಡಿಮೆ ಹೆಂಗಿದ್ದೆ, ಇದು ನಾನು ಶೇಕ್ ಶುರು ಮಾಡಿ ಒಂದು 5 ಡೇಸ್ಗೇನೋ 1.25 kg weight loss ಆಗಿತ್ತು, ಒಂದು ವೀಕಲ್ಲಿ ಅನ್ಸುತ್ತೆ I think. ಆವಾಗ ತೊಗೊಂಡಿದ್ದು ಫೋಟೋ ಅದು ಇನ್ನೂ ಕೂಡ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ಸೊ ಅವಾಗ ಇದನ್ನು ಕೊಟ್ಟರು, ಫಸ್ಟ್ ಫ್ರೆಶ್ ಕೊಟ್ಟರು. ಆವಾಗ ಲೆಮನ್ ಫ್ಲೇವರ್ ಕೊಟ್ಟಿದ್ದು, ಆವಾಗ ಚಾಕ್ಲೇಟ್ ಫ್ಲೇವರ್ ತೊಗೊಂಡಿದ್ದು. ಇವಾಗ ಕುಲ್ಫಿ ಫ್ಲೇವರ್ ಬಗ್ಗೆ ಹೇಳ್ತಿದ್ದೀನಿ, ಅಷ್ಟೇ ಡಿಫ್ರೆನ್ಸ್. ಇವಾಗ ಶೇಕ್ ಮೇಟ್ ಇರಲಿಲ್ಲ, ಪ್ರೋಟೀನ್ ಪೌಡ್ರ್ ಮಾತ್ರನೇ ಇತ್ತು. ಇವಾಗ ಶೇಕ್ ಮೇಟು ಇದೆ, ಪ್ರೋಟೀನ್ ಪೌಡ್ರು ಇದೆ. ಸೊ ಇವತ್ತು ಇದ್ರ ಮಾತ್ರ ಹೇಳ್ಕೊಡ್ತೀನಿ, ಓಕೆನಾ? ಸೊ ಆ ಫ್ರೆಶ್ನ ತೊಗೊಂಡಾಗ ನನಗೆ ಏನೋ ಒಂಥರ ಅವತ್ತು ಒಂಥರ ರಿಫ್ರೆಶ್ಮೆಂಟ್ ಅಂತ ಅನಿಸ್ತು, ಒಂಥರ ಮೆಂಟಲ್ ಅಲರ್ಟ್ನೆಸ್ಗೆ, ಒಂಥರ ಆ ಡೇ ಫುಲ್ಲು ಒಂಥರ ಎನರ್ಜೆಟಿಕ್ ಆಗಿ ಎಂಥೂಸಿಯಾಸ್ಟಿಕ್ ಆಗಿರೋದಕ್ಕೆ ಇದು ನಂಗೆ ಹೆಲ್ಪ್ ಮಾಡ್ತು. ಯಾಕೆ ಹೆಲ್ಪ್ ಮಾಡ್ತು ಅಂತ ಹೇಳಿದ್ರೆ, ಇದರಲ್ಲಿ ಹೆಲ್ತಿ ಕೆಫೆನ್ ಕಂಟೆಂಟ್ಸ್ಗಳು ಇದೆ, ಮತ್ತು ಯಾವುದೇ ರೀತಿಯಾದಂತಹ ಕಾರ್ಬೋಹೈಡ್ರೇಟ್ಸ್ ಆಗಿರಲಿ ಅಥವಾ ಶುಗರ್ ಆಗಿರಲಿ ಅಥವಾ ಬೇಡದೇ ಇರುವಂತಹ ಲ್ಯಾಕ್ಟೋಸ್ಗಳಲ್ಲಿ ಅಡಿಷ್ನಲ್ ಕೆಫೆನ್ಗಳು ಯಾವೂ ಇರಲಿಲ್ಲ. ಎಷ್ಟು ಬೇಕಷ್ಟಿತ್ತು. ಅದು ಕೂಡ only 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 3.52 calories ಒಂದು ಸ್ಪೂನಲ್ಲಿರುತ್ತೆ ಅಷ್ಟೇ. ಅಂದರೆ 4 ಅಂದ್ಕೊಳ್ಳಿ, 4 ಕ್ಯಾಲೋರೀಸ್ನಲ್ಲಿ ನಮಗೊಂದು ಎನರ್ಜಿ ಡ್ರಿಂಕ್ ಸಿಕ್ಬಿಡುತ್ತೆ. ಇದೇ ನಾನು ಕಾಫಿ ಟೀ ಕುಡಿದ್ರೆ 100 ಕ್ಯಾಲೋರೀಸ್ ಆಗೋಗುತ್ತೆ. ಸೊ ಇದಾದಮೇಲೆ ಫಾರ್ಮುಲಾದಲ್ಲಿ ಪ್ರಿಪೇರ್ ಮಾಡಿರುವಂಥ ಒಂದು ಶೇಕ್ನ ತೊಗೊಂಬಂದು ಕೊಟ್ಟರು. ಸೊ ಫಸ್ಟ್ ಟೇಸ್ಟ್ ನನಗೆ ತುಂಬ ಇಷ್ಟ ಆಯಿತು. ನನಗೆ ತುಂಬ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಆರಾಮಾಗಿ ಕುಡಿದ್ಬಿಟ್ಟೆ. ಸೊ ಅದಾದಮೇಲೆ ಹಾಗೆ ಕಂಟಿನ್ಯೂ ಮಾಡಿದೆ. ಸೊ ಡೇ 1 ನಂಗೆ ತುಂಬ ಇಷ್ಟ ಆಯಿತು. ಸೊ ಈಗ ನಾನು ಇದಕ್ಕಿಂತ ಮುಂಚೆ ಸಾಕಷ್ಟು ಟ್ರೈ ಮಾಡಿದ್ದೀನಿ. ಬ್ರೇಕ್ಫಾಸ್ಟಾಗಿ ಮೊಟ್ಟೆ ತಿನ್ನುವಂಥದ್ದು, ಆಮ್ಲೆಟ್ ತಿನ್ನುವಂಥದ್ದು, ಮತ್ತು ಬ್ರೆಡ್ ತಿನ್ನುವಂಥದ್ದು, ಚಪಾತಿ ತಿನ್ನುವಂಥದ್ದು ಎಲ್ಲ ಮಾಡಿದ್ದೀನಿ. ಬಟ್ ನನಗೆಲ್ಲೂ ಕೂಡ ನನ್ನ ವೆಯ್ಟಲ್ಲಿ ಏನೋ ಅಂತ ವ್ಯತ್ಯಾಸ ಆಗ್ತಿರಲಿಲ್ಲ. ಬಟ್ ಯಾವಾಗ ನಾನು ಶೇಕ್ನ ಶುರು ಮಾಡಿದ್ನೋ ಆವಾಗ ಆ್ಯಕ್ಚುಲಿ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋದ್ರ ಜೊತೆಗೆ, ಯಾಕಂದರೆ Herbalife Nutrition ಬಂದರೂ meal replacement, weight control, weight management products. ಇದರಲ್ಲಿ packed with high quality protein ಮತ್ತು ಡಯಟ್ರಿ ಫೈಬರ್ ಇದೆ. ಆ್ಯಕ್ಚುಲಿ ನಮ್ಮ ಡೇ ಟು ಡೇ ಲೈಫಲ್ಲಿ ಮಿಸ್ ಆಗ್ತಿರುವಂಥ ಮೇಜರ್ ಇಂಗ್ರೀಡಿಯೆಂಟ್ಸ್ ಇವೆರಡೇ. ಯಾಕಂದ್ರೆ ನಾವು ಪಲ್ಯ ಅಂತ ತಿನ್ನೋದೇ ಇಲ್ಲ, ಮದುವೆ ಮನೆಗೆ ಹೋದಾಗ ಕೂಡ ಎಲ್ಲ ಮೂಲೆಯಲ್ಲಿ ಬಿಸಾಕ್ತೀವಿ, ತಿನ್ನೋದೇ ಇಲ್ಲ, ಮತ್ತು ಕೇಳೋದಿಲ್ಲ, ಅವ್ರು ಬರೋದು ಇಲ್ಲ, ನಾವು ಕೇಳೋದಿಲ್ಲ. ನೆಕ್ಸ್ಟು ಇದಂತೂ ನಮಗೆ ಗೊತ್ತೇ ಇಲ್ಲ, ವೈಟಮಿನ್ಸ್ ಮತ್ತು ಮಿನರಲ್ಸ್ಗಳು. ಇವಿಷ್ಟನ್ನು ಕೂಡ ನಮ್ಮ ಡೇ ಟು ಡೇ ಲೈಫಲ್ಲಿ ಮಿಸ್ ಮಾಡ್ತೀವಿ ಅಂತ ಹೇಳಿ ನಾನು ಶೇಕ್ನ ಶುರು ಮಾಡೋ ಸ್ವಲ್ಪ ದಿವಸ ನನಗೆ ಗೊತ್ತಾಯಿತು. ಯಾಕಂದರೆ ಶೇಕ್ ಶುರು ಮಾಡಿದ್ಮೇಲೆ ನನಗೆ ಬೆಟರ್ ರಿಸಲ್ಟ್ಸ್ ಬರ್ತಾಯಿತ್ತು. ಹಾಗಾಗಿ ಯಾಕೆ ಅಂತ ಒಂದು ಸ್ವಲ್ಪ ದಿವಸ ಆದಮೇಲೆ ನನಗೆ ಇದನ್ನು ಮನೆಗೆ ಕೊಟ್ಟಾಗ ನಾನು ನೋಡಿದ್ದು, ಇದರಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ಸ್ಗಳಿದೆ ನೋಡಿ. ಏನೇ ನಮ್ಮ ಬಾಡಿಗೆ ಏನೇನು ಕಂಪೋನೆಂಟ್ಸ್ಗಳು ಬೇಕು. ನನಗೆ ಕ್ಯಾಲೋರಿ ನೋಡಿ, ನಮಗೆ ಸರ್ವಿಂಗಲ್ಲೇ ಓನ್ಲಿ 94 ಕ್ಯಾಲೋರೀಸ್ ಇದೆ ಅಷ್ಟೇ. ಬಟ್ ಪ್ರೋಟೀನ್ ನೋಡಿ 9 ಗ್ರಾಮ್ಸ್ ಇದೆ. ಕಾರ್ಬೋಹೈಡ್ರೇಟ್ಸ್ ನೋಡಿ ತೀರಾ ಕಮ್ಮಿ, 10.5 ಗ್ರಾಮ್ಸ್. ಮ್ಯಾಟ್ರೇ ಆಗಲ್ಲ ನಿಮಗಿದು. ಕಾರ್ಬೋಹೈಡ್ರೇಟ್ಸ್ ನಿಮ್ಗೆ ಎಷ್ಟು ಬೇಕೋ ಇನ್ಸುಲಿನ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಅಷ್ಟೇ ಇದೆ. ಮತ್ತು ನೋಡಿ ಶುಗರ್, ಆ್ಯಡೆಡ್ ಶುಗರ್ ನೋಡಿ 4.2 ಗ್ರಾಮ್ಸ್ ಇದೆ ಅಷ್ಟೇ. ಡಯಟ್ರಿ ಫೈಬರ್ 3 ಗ್ರಾಮ್ಸ್ ಇದೆ ಗುರು. ಅಂದರೆ ಒಂದು ಸ್ಕೂಪಲ್ಲಿ 1 ಗ್ರಾಮ್ ಇರುತ್ತೆ, 3 ಗ್ರಾಮ್ಸ್ ಫೈಬರ್ ಇರುತ್ತೆ. ನೋಡಿ ಕೊಲೆಸ್ಟ್ರಾಲ್ ಫ್ಯಾಟು, ಟ್ಯಾನ್ಸ್ ಫ್ಯಾಟು ಯಾವುದು ನೋಡಿ ಏನು ಮ್ಯಾಟ್ರೇ ಇಲ್ಲ ಇವು ಯಾವುವು. ನೆಕ್ಸ್ಟ್ ಬಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್ಸು ನೋಡಿ, ಲೈನೋಲಿಕ್ ಆ್ಯಸಿಡ್ಸ್ ನಿಮಗೆ I think ಕಾಣಿಸ್ತಾ ಇರ್ಬೋದು. ಲೈನೋಲಿಕ್ ಆ್ಯಸಿಡ್ ಇದೆ, ವಿಟಮಿನ್ ಎ ಇದೆ, vitamin B1, B2, B3, B6, B9, folic acid ತುಂಬ ಇಂಪಾರ್ಟೆಂಟ್ ವಿಟಮಿನ್ ಇದು. ಇದು ನಮ್ಮ ಲೈಫ್ ಸ್ಟೈಲಲ್ಲೇ ಮರ್ತೇ ಬಿಟ್ಟಿದ್ದೀವಿ ಫೋಲಿಕ್ ಆ್ಯಸಿಡ್ ಅನ್ನೋದು. ನಮ್ಗೆ ಬರೀ ಗರ್ಭಿಣಿ ಸ್ತ್ರೀಯರಿಗೆ ಮಾತ್ರ ಬೇಕು, ಅದು ಆ ಟೈಮಲ್ಲಿ ಮಾತ್ರನೇ ಬೇಕು ಅಂದ್ಕೊಂಡು ಫಿಕ್ಸ್ ಆಗಿರ್ತೀವಿ. ಬಟ್ ನೋಡಿ ಬಯೋಟಿನ್, ಅಪ್ಪ ಎಂಥ ಕಂಟೆಂಟ್ಸ್ ಗೊತ್ತಾಯ್ತು. Biotin, vitamin B5, D2, ಅಪ್ಪ ವಿಟಮಿನ್ ಇ, ಅಪ್ಪ ಅಪ್ಪ ಇದಂತೂ ಲೇಡೀಸ್ ಬೇಕೇ ಬೇಕಾಗಿರುವಂಥ ಒಂದು ಐಟಮ್ ಆಗೋಗಿದೆ ಇವಾಗ. ಇದ್ರ ಜೊತೆಗೆ ಒಂದಷ್ಟು ಮಿನರಲ್ಸ್ಗಳು, calcium, iron, magnesium, zinc, copper, chromium, ಈ ಥರ ಪೊಟ್ಯಾಷಿಯಮು, ಈ ಥರ ಒಂದಷ್ಟು ಮಿನರಲ್ಸ್ಗಳು ಇದರಲ್ಲಿ ಆ್ಯಡ್ ಆಗಿದೆ. ಇದನ್ನು ನಾನು ನನ್ನ ಊಟದಲ್ಲಿ ಸಿಗಲ್ಲ ಅಂತಲ್ಲ, ಸಿಗುತ್ತೆ. ಒಂದು ಎಕ್ಸ್ಪೆನ್ಸಿವ್ ಆಗುತ್ತೆ, ಎರಡನೇದು ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. Herbalife ನ್ಯೂಟ್ರಿಷನ್ನಲ್ಲಿ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಜೊತೆಗೆ, ಅಂದರೆ ಕಡಿಮೆ ಕ್ಯಾಲೋರಿನಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಮಾಡಿದ್ದಾರೆ. ಅದು ಇದರದ್ದು ಫೇವ್ರೆಟ್ ಅಲ್ಲ, the best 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 points, main points. ಯಾಕಂದರೆ ಇದರಲ್ಲೆಲ್ಲ ಕಂಟೆಂಟ್ ಸಿಗೋದೇ ಇಲ್ಲ ಅಂತಲ್ಲ, ಹೊರಗಡೆ ಸಿಗುತ್ತೆ, ಇದಕ್ಕಿಂತ ಜಾಸ್ತಿನೇ ಸಿಗುತ್ತೆ. ಬಟ್ ನಿಮಗೆ ಕ್ಯಾಲೋರಿ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ, ಜೊತೆಗೆ ಹಣ ಕೂಡ ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಯೂಸ್ ಮಾಡೋ ಶೇಕ್ ಮೇಟ್, ಇದರಲ್ಲೂ ಕೂಡ ಅಷ್ಟೇ ನಮ್ಮ ಬಾಡಿಗೆ ಸಫಿಷಿಯೆಂಟ್ ಶೇಕ್ ಮೇಟ್ ಆದರೆ ಜೊತೆಗೆ ಮಿಕ್ಸಿಂಗ್ ಮಾಡೋದು ಅಂತ ಅರ್ಥ.
ಕಾಲೇಜ್ ಮೇಟ್, ಸ್ಕೂಲ್ ಮೇಟ್ ಥರ ಶೇಕ್ ಮೇಟು. ಸೊ ಇದರಲ್ಲಿ ಮೇಜರ್ ನೋಡಿದ್ರೆ ನೋಡಿ, ಒಂದು ಸರ್ವಿಂಗಲ್ಲಿ 106 ಕ್ಯಾಲೋರೀಸ್ ಇದೆ. ಇಲ್ಲಿ ನೋಡಿ, 27 ಗ್ರಾಮ್ಸ್ ಇದೆಯಲ್ಲ, ಅಂದರೆ 2 ಸ್ಕೂಪ್ಸ್ನಲ್ಲಿ ನಿಮಗೆ 106 ಕ್ಯಾಲೋರೀಸ್ ಸಿಗುತ್ತೆ. ಅಂದರೆ ಇದು ಇದು ಎರಡು ಸೇರಿಸಿದ್ರೆ ಆ್ಯಕ್ಯುರೇಟಾಗಿ 200 ಕ್ಯಾಲೋರೀಸ್ ಅಷ್ಟೇ ಇರೋದು. ಪ್ರೋಟೀನ್ ನೀವು ಆ್ಯಡ್ ಮಾಡಿಕೊಟ್ರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಪ್ರೋಟೀನ್ ನೋಡಿ, 10.75 ಗ್ರಾಮ್ಸ್ ಇದೆ. ಅಂದರೆ ಇದು ಇದು ಸೇರಿದ್ರೆ ಆಲ್ಮೋಸ್ಟ್ 20 ಗ್ರಾಮ್ಸ್ ಪ್ರೋಟೀನು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ಕೊಡೋದ್ರಿಂದ ನಿಮ್ಮ ಮಸಲ್ಸ್ ರಿಕವರಿಗೆ, ಮಸಲ್ಸ್ ಸಸ್ಟೈನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಫ್ಯಾಟ್ ಅಕ್ಯುಮುಲೇಷನ್ ಆಗೋದನ್ನು ಮೇಂಟೈನ್ ಮಾಡೋದಕ್ಕೆ ನಿಮಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ, ರೈಟ್? ಆ್ಯಂಡ್ ಇದ್ರ ಜೊತೆಗೆ ನೋಡಿ, ತುಂಬ ಇಂಪಾರ್ಟೆಂಟ್, ಇದರಲ್ಲೂ ಕೊಲೆಸ್ಟ್ರಾಲು, ಫ್ಯಾಟ್ ಅದೆಲ್ಲ ಮ್ಯಾನೇಜಬಲ್, ನೆಗ್ಲಿಜಬಲ್ ಅಂತ ಏನಾದರೂ ಅಂದ್ಕೊಳ್ಳಿ, ಒಟ್ಟಲ್ಲಿ ಏನೂ ಇಲ್ಲ. ನೆಕ್ಸ್ಟು ವಿಟಮಿನ್ D2 ಇದೆ ನೋಡಿ, ಇದು ಇಂಪಾರ್ಟೆಂಟ್. ಈಗಿನ ಕಾಲದಲ್ಲಿ ವಿಟಮಿನ್ ಡಿನೇ ಮರೆತು ಬಿಟ್ಟಿದ್ದೀವಿ. ಸೊ ಕ್ಯಾಲ್ಶಿಯಂ ಕೂಡ ಇದರಲ್ಲಿದೆ. ಅಂದರೆ ಹಾಲಿನ ಉತ್ಪನ್ನದಲ್ಲಿ ಏನು ಜಾಸ್ತಿ ನಾವು ಕ್ಯಾಲ್ಶಿಯಂ ಇದೆ, ಅದಿದೆ, ಇದಿದೆ ಅಂತ ಹೇಳಿ ಮಕ್ಕಳಿಗೆ ನಮಗೆ ಎಲ್ಲ ಕುಡಿತಿರ್ತೀವೋ, ಅದಕ್ಕಿಂತನೂ ಚೆನ್ನಾಗೇ ಇದರಲ್ಲಿ 120 ಮಿಲಿಗ್ರಾಮು 2 ಸ್ಕೂಪ್ಸ್ನಲ್ಲಿರುತ್ತೆ. ಸೊ ಇದನ್ನು ಆ್ಯಡ್ ಮಾಡ್ಕೋಬೋದು, ಓಕೆನಾ? ಮತ್ತು ಇದ್ರ ಕಂಟೈನ್ ನಾನ್ ಕ್ಯಾಲೋರಿಕ್ ಸ್ವೀಟ್ನರ್, ಅಂದರೆ ಇದರಲ್ಲಿರುವಂಥ ಸ್ವೀಟ್ ಏನು ನ್ಯಾಚುರಲ್ ಸ್ವೀಟ್ ಇದೆಯೋ ಅದು ನಿಮಗೆ ಮ್ಯಾಟ್ರೇ ಆಗಲ್ಲ ಕ್ಯಾಲೋರಿಗೆ, ರೈಟ್? ಆ್ಯಂಡ್ ಸ್ಟ್ಯಾವಿಯಲ್ ಗ್ಲೈಸರ್ ಇದ್ರಲ್ಲಿ ಮಾಡಿರೋದು. ಅಂದರೆ ಇದು ನಾರ್ಮಲ್ ಶುಗರಿಂದ ಏನು ಹಾಕಿರಲ್ಲ, ಇದಕ್ಕೆ ಸಪ್ರೇಟ್ ನಮ್ಮ ಬಾಡಿಗೆ ಎಷ್ಟು ಇನ್ಸುಲಿನ ಜಾಸ್ತಿ ಸ್ಪೈಕ್ ಮಾಡದೇ ಇರುವಂತಹ ಶುಗರ್ ಮ್ಯಾನೇಜ್ಮೆಂಟ್ ಮಾಡುವಂಥ ಕಂಟೆಂಟ್ಸ್ನ ಇದರಲ್ಲಿ ಹಾಕಿರೋದ್ರಿಂದ ಇದರಲ್ಲಿರುವಂಥ ಶುಗರ್ ನಮಗೆ ಟೇಸ್ಟ್ ವೈಸ್ ಮಾತ್ರ ನಿಮಗೆ ಜ್ಯೂಸ್ ಥರ, ಸ್ವೀಟ್ ಥರ ಅಂತ ಅನಿಸುತ್ತೆ ವಿನಃ ನಿಮ್ಮ ಬಾಡಿಗೆ ಅದು ಯಾವ ರೀತಿಯಂತಹ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ. ಮತ್ತು ಹರ್ಬಲೈಫ್ ನ್ಯೂಟ್ರಿಷನ್ದು ಮೇಯ್ನ್ ಪ್ರಾಡಕ್ಟ್ ನೋಡಿ, ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಇದು ಗೊತ್ತಿರುತ್ತೆ, FSI ಅಂದರೆ ಏನಂತ ಗೊತ್ತಿರುತ್ತೆ, ಬಟ್ ಈ GI, low GI, low glycemic index, ಇದು ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀನಿ. ಈ FSSI ಅಂದರೆ Food Safety and Standard Authority of ಇಂಡಿಯಾಯಿಂದ ಅಂಗೀಕೃತವಾಗಿ ಬಂದಿರುವಂಥ ಪ್ರಾಡಕ್ಟ್ಸು. ಮತ್ತು Herbalife Nutrition ಪ್ರಾಡಕ್ಟ್ಸ್ದು ಮೇಯ್ನ್ ಹೆಡ್ ಆಫೀಸು ಬೆಂಗಳೂರಿನಲ್ಲೇ ಇದೆ. ಸೊ ವರಿ ಮಾಡೋ ಅವಶ್ಯಕತೆಯೇ ಇಲ್ಲ, ಓಕೆ. ಮತ್ತು Herbalife Nutrition ಪ್ರಾಡಕ್ಟ್ಸ್ಗಳನ್ನ ಇಲ್ಲಿ ನೋಡಿ, ಎಲ್ಲೂ ಕೂಡ products exclusive available through network and independent associate ಹತ್ರ ಮಾತ್ರನೇ ಸಿಗೋದು. ಈ ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಸಿಗಲ್ಲ, ದಯವಿಟ್ಟು ತಗೋಬೇಡಿ ಅಂತ ಹೇಳಿ ಈ ಬೋಲ್ಡ್ ಅಕ್ಷರದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮತ್ತು ಹರ್ಬಲೈಫಲ್ಲಿ ಸಿಗುವಂತಹ ಎಲ್ಲ ಪ್ರಾಡಕ್ಟ್ಸ್ಗಳು, ಇಂಡಿಯಾದಲ್ಲಿ ಸಿಗುವಂಥ ಎಲ್ಲ ಪ್ರಾಡಕ್ಟ್ಸ್ಗಳು ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬರುವಂಥದ್ದು, ಓಕೆ. ಹರ್ಬಲೈಫ್ದು ಹೆಡ್ ಆಫೀಸ್, ಇಂಡಿಯಾದು ಹೆಡ್ ಆಫೀಸ್ ಬಂದು ಬೆಂಗಳೂರಿನಲ್ಲೇ ಇರೋದು, ರೈಟ್? ನಿಮ್ಗೆ ಯಾರಿಗಾನ ಡೌಟ್ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಇನ್ಫಾರ್ಮೇಷನ್ಸ್ನ ತೊಗೋಬೋದು. ಆ್ಯಂಡ್ ಇದರಲ್ಲಿ ಸಾಕಷ್ಟು ಫ್ಲೇವರ್ಸ್ಗಳಿರುತ್ತೆ. ನಾನು 9 ಫ್ಲೇವರ್ಸ್ ಏನೋ ಇದೆ ಇದರಲ್ಲಿ, 8-9 ಫ್ಲೇವರ್ಸ್ ಇದೆ. ನಂಗೆ ನನ್ನ ನೆನಪು ಇಲ್ಲ, ನಾನು ನೆನಪಿರೋ ಹಂಗೆ ಹೇಳ್ತೀನಿ. Chocolate, vanilla, kulfi, mango, orange, ಆಮೇಲೆ ರೋಸ್ ಕೀರ್, ಪಾನ್, ಅದನ್ನು ಬಿಟ್ಟಿದ್ರೆ ಬನಾನಾ, ಓ ಸಾರಿ, ಮೇಯ್ನ್ ಬನಾನಾ ಬಿಟ್ಬಿಟ್ಟೆ. 8 ಫ್ಲೇವರ್ಸ್ ಎಲ್ಲ ಹೇಳ್ಬಿಟ್ಟಿದ್ದೀನಿ ಅನಿಸುತ್ತೆ. ಶೇಕ್ ಬಿಟ್ಟರೆ ಏನು ಫ್ಲೇವರ್ಸ್ ಬಿಡಲ್ಲ. 500 ಗ್ರಾಮ್, 500 ಗ್ರಾಮ್ ಪ್ಯಾಕೇಜಲ್ಲಿ ಸಿಗುತ್ತೆ. ಆ ಫ್ರೆಶ್ ಕೂಡ ನಿಮಗೆ ಸಾಕಷ್ಟು ಫ್ಲೇವರ್ಸ್ ಕೊಡುತ್ತೆ. ಲೆಮನ್, ಜಿಂಜರ್, ಸಿನಮನ್, ಏಲಕ್ಕಿ, ತುಳಸಿ ಮತ್ತು ಕಾಶ್ಮೀರಿ ಕಾವ, ಅಷ್ಟೇ ಅಲ್ಲ, ಏಳಾಯ್ತಲ್ಲ. Ginger, lemon, okay, 6 to 7 flavours ಏನೋ ಇರುತ್ತೆ, 6 ಫ್ಲೇವರ್ಸ್ ಏನೋ ಇರುತ್ತೆ. ಬಟ್ ಎಲ್ಲದರಲ್ಲೂ ಕೂಡ ನಿಮಗೆ 50 ಗ್ರಾಮ್ಸ್ ಬರುತ್ತೆ. ಕಾಶ್ಮೀರಿ ಕವ ಮಾತ್ರ 40 ಗ್ರಾಮ್ಸ್ ಬರುತ್ತೆ. ಬಟ್ ಕಾಶ್ಮೀರಿ ಕವ ಸಕ್ಕದಾಗಿರುತ್ತೆ ನಿಮಗೆ. ತುಳಸಿ ಮತ್ತು ಕಾಶ್ಮೀರಿ ಕವ ನನ್ನ ಫೇವ್ರೇಟ್ ಆಗಿರುತ್ತೆ. ಸೊ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಇದಕ್ಕಿಂತ the best products ನನಗೆ ಗೊತ್ತಿರೋ ಹಾಗೆ ಸದ್ಯಕ್ಕಂತೂ ಇಲ್ಲ, ಮುಂದಕ್ಕೆ ಬರುತ್ತೆ ಅದು ನನಗಂತೂ ಗೊತ್ತಿಲ್ಲ. ಸೊ ಇರೋದ್ರಲ್ಲೇ the best. ಸಾಕಷ್ಟು ವರ್ಷಗಳಿಂದ ನಮ್ಮ ಫ್ಯಾಮಿಲಿನಲ್ಲಿ, ಇಡೀ ಫ್ಯಾಮಿಲಿಯಲ್ಲಿ ತೊಗೊಳ್ತಾ ಇದ್ದೀವಿ. ಸೊ ನಿಮಗೂ ಕೂಡ ರೆಕಮೆಂಡೇಷನ್ ಮಾಡ್ತೀನಿ. ಬಟ್ ಯಾರಿಗಾದರೂ ಈ ಥರ ಫ್ಯಾಟ್ ಅನಾಲಿಸಿಸ್ನ ಮಾಡಿಸ್ಕೋಬೇಕು, ಈ ವೇಯಿಂಗ್ ಸ್ಕೇಲಲ್ಲಿ ಇನ್ಫಾರ್ಮೇಷನ್ ತೊಗೊಂಡು ಇದನ್ನ ಶುರು ಮಾಡಬೇಕು, ಇದ್ರ ಬಗ್ಗೆ ಆಮೇಲೆ ತಿಳ್ಕೊಳ್ಳೋಣ. ಬಟ್ ಇದ್ರ ಬಗ್ಗೆ ಆದರೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಾನು ಇದನ್ನು ನೋಡಿದ ಮೇಲೆ ನನಗೆ ಅರ್ಥ ಆಗಿದ್ದು, ಈ ಥರ ಎಷ್ಟೋ ಸಮಸ್ಯೆಗಳಿಗೆ ಬರೋಕ್ಕಿಂತ ಮುಂಚೆನೇ ರೆಡಿ ಮಾಡ್ಕೊಳ್ಳೋದು ಬುದ್ಧಿವಂತರ ಲಕ್ಷಣ ಅಂತ. Thank you so much. Hope you ಏನೋ ವೀಡಿಯೋದಲ್ಲಿ ನಿಮ್ಗೆ ಏನೋ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. Thank you so much, bye bye.